ನಮಸ್ಕಾರ. ಒಳ್ಳೆಯ ಮನುಷ್ಯ ಮತ್ತು ಒಳ್ಳೆಯ ಸಮಯ ಎರಡೂ ನಮ್ಮ ಮುಖ್ಯ ಆಗ್ತವೆ. ನಮ್ಮ ಸಮಯ ಒಳ್ಳೆಯದು ಬರಬೇಕು ಅಂತಂದ್ರೆ ನಾವು ಒಳ್ಳೆಯ ಮನುಷ್ಯರಾಗಬೇಕು. ಒಳ್ಳೆಯ ಮನುಷ್ಯರಿಂದ ಒಳ್ಳೆಯ ಸಮಯ ಬರ್ತದೆ. ಆದರೆ ಒಳ್ಳೆಯ ಸಮಯದಿಂದ ಒಳ್ಳೆಯ ಮನುಷ್ಯರನ್ನು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ, ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಮ್ಮಲ್ಲಿ ಒಳ್ಳೆತನವನ್ನು ನಾವು ಸೇರಿಸ್ಕೊಳ್ಬೇಕು. ಉತ್ತಮ ವ್ಯಕ್ತಿತ್ವ ನಮ್ದು ಆಯ್ತು ಅಂತಂದ್ರೆ ನಮ್ಮ ಜೀವನದಲ್ಲಿ ಉತ್ತಮ ಸಮಯಗಳು ಕೂಡ ಆರಂಭ ಆಗುತ್ತೆ. ಮತ್ತು ಬರೀ ಉತ್ತಮ ಸಮಯಕ್ಕಾಗಿ ನಾವು ಚಡ್ಪಡಿಸ್ತಾ ಕುಂತೇವು ಅಂತಂದ್ರ, ಒಳ್ಳೆ ಸಮಯ ಬರಲಿ, ಒಳ್ಳೆ ಸಮಯ ಬರಲಿ, ನನ್ಗೆ ಒಳ್ಳೇದಾಗ್ತದ ಅಂತೇಳಿ ಬರೀ ನಿರೀಕ್ಷೆಯಲ್ಲೇ ನಮ್ಮ ಜೀವನನೇ ಕಳ್ಕೊಂಡ್ಬಿಡ್ತೀವಿ ಹೊರತು ನಮ್ಮ ಸಮಯ ಅಷ್ಟು ಹಾಳು ಮಾಡಿಟ್ಟಿರ್ತೀವಿ. ಈಗ ಇರುವ ಸಮಯ ಏನಿದೆ ಅದು ಒಳ್ಳೆಯ ಸಮಯನೇ. ನಮ್ ಈಗ ಇರುವ ಸಮಯ ಯಾವಾಗ ಒಳ್ಳೇದ್ ಅನ್ಸಕ್ ಶುರುವಾಗ್ತದಂತಂದ್ರ, ನಾವು ಒಳ್ಳೆಯ ವ್ಯಕ್ತಿಗಳಾದಾಗ ಈಗ ಇರುವ ಸಮಯ ನಮ್ಗೆ ಒಳ್ಳೇದಾಗ ಅನ್ಸಕ್ ಶುರುವಾಗ್ತದ, ಒಳ್ಳೇದಾಗಕ್ ಶುರುವಾಗ್ತದ. ಈ ಒಳ್ಳೆಯ ಸಮಯವನ್ನ ನಮ್ಮ ಜೀವನದಲ್ಲಿ ನಾವು ತಂದ್ಕೊಳ್ಳೋದು ನಮ್ಮ ಕೈಲಕ್ಕೆ, ಭಗವಂತನ ಕೈದಾಗಿಲ್ಲ, ದೇವರ ಕೈದಾಗಿಲ್ಲ. ನಮ್ಮ ಮನಸ್ಸಿನಲ್ಲಿ ಒಳ್ಳೆಯ ಆಲೋಚನೆಗಳು ತುಂಬಿಕೊಂಡೆವು, ನಮ್ಮ ಕೆಲಸಗಳಲ್ಲಿ ಒಳ್ಳೆಯ ಕಾರ್ಯಗಳನ್ನು ತುಂಬಿಕೊಂಡೆವು ಅಂತಂದ್ರ ನಮ್ಮ ಜೀವನದ ಒಳ್ಳೆಯ ಸಮಯ ತಾನಾಗೆ ಬಂತು ಕುಂತ್ಬಿಡ್ತು. ಅದೇ ನಾವು ಏನ್ ಮಾಡ್ತೀವಿ ಅಂತಂದ್ರೆ, ಒಂದು ಕೆಟ್ಟ ಕೆಟ್ಟ ಆಲೋಚನೆಗಳು, ಕೆಟ್ಟ ಕೆಟ್ಟ ಕಾರ್ಯಗಳನ್ನ ಮಾಡ್ತಾ ನನ್ನ ಜೀವನದಾಗ ಒಳ್ಳೆಯ ಸಮಯ ಬರ್ತಾ ಇಲ್ಲ ಅಂತೇಳಿ ನಾವು ಒದ್ದಾಡ್ತಾ ಇರ್ತೀವಿ. ಈ ಸ್ವಾರ್ಥದ ಕೆಲಸಗಳು, ಸ್ವಾರ್ಥದ ಆಲೋಚನೆಗಳು ವಿಪರೀತ ಆದಾಗ, ದುರಾಸೆಯ ಇಂದ ನಾವು ಕೆಲಸ ಕಾರ್ಯಗಳನ್ನ ಮಾಡಕ್ ಶುರು ಮಾಡಿದೆವು ಅಂತಂದ್ರ, ಆ ದುರಾಸೆಯ ಮೂಲಕ ನಮ್ಮ ಜೀವನ ಹಾಳು ಮಾಡ್ಕೊಂಡು ಕುಂತಿರ್ತೀವಿ. ಭಗವಂತ ನಮ್ಮ ಸುತ್ತಮುತ್ತಲು ಸುಖದ ಹೂಮಳೆಯನ್ನೇ ಸುರಿಸ್ತಾ ಇದ್ದಾನೆ, ಒಳ್ಳೆಯ ಸಮಯವನ್ನೇ ಸುರಿಸ್ತಾ ಇದ್ದಾನೆ ಎಲ್ಲ ಕಡೆಗೂ. ಆದ್ರೆ ನಮ್ಮ ದೃಷ್ಟಿಕೋನದಿಂದಾಗಿ, ನಮ್ಮ ಆಲೋಚನೆಗಳಿಂದಾಗಿ, ನಮ್ಮ ಕೆಲಸಗಳಿಂದಾಗಿ ಅದನ್ನೆಲ್ಲ ನಾವು ಕೆಡಿಸ್ಕೊಂಡು ಕುಂತೀವಿ. ಈ ಜಗತ್ನ್ಯಾಗ ಬೆಂಕಿನೂ ಅದ. ಆ ಬೆಂಕಿಯಿಂದ ನಾವು ನಮ್ಮ ಆಹಾರವನ್ನ ಸಿದ್ಧ ಮಾಡ್ಕೊಳ್ಬೋದು, ಅಡಿಗೆ ಮಾಡಿಕೊಂಡು ನಮ್ಮ ಊಟವನ್ನ, ಸೊಗಸಾದ ಊಟವನ್ನ ತಯಾರಿಸ್ಕೊಳ್ಬೋದು. ಅದೇ ಬೆಂಕಿನೂ ಮನೆಗೆ ಹಚ್ಚಿ ಮನೆನೂ ಸುಡಬಹುದು.
ಬಳಕೆ ಮಾಡುವುದು ನಮ್ಮ ಮೇಲೆ ಆಗ್ತದ. ಒಂದು ಕತ್ತಿ ಅದ, ಚಾಕು ಅದ, ಕಿಚನ್ನಲ್ಲಿ ಇರ್ತಕ್ಕಂಥ ಒಂದು ಚಾಕು, ನೈಫ್, ಅದನ್ನ ನಾವು ತರಕಾರಿ ಕಟ್ ಮಾಡಿ ಅಡಿಗೆ ಮಾಡಕ್ಕೂ ಬಳಸ್ಕೋಬಹುದು. ಸೊಗಸಾದ ಅಡಿಗೆ ಸಿದ್ಧ ಮಾಡ್ಲಿಕ್ಕೆ ತರಕಾರಿ ಕಟ್ ಮಾಡಿ ಕೊಡ್ತದ. ಒಬ್ಬರು ಎದೆಗೆ ಚುಚ್ಚಿ ಸಾವನ್ನು ತರಿಸ್ಬೋದು. ಅದು ಬಳಕೆ ಮಾಡೋರ್ ಕೈಯಲ್ಲಿ. ಹಂಗ ಭಗವಂತ ಈ ಜೀವನ ನಮಗ ಕೊಟ್ಟು ಬಿಟ್ಟನ. ಕೊಟ್ಟದ್ದಂತ ಜೀವನವನ್ನ ನಾವು ಒಳ್ಳೆ ಜೀವನವಾಗಿ ಮಾಡ್ಕೊಳ್ಳೋದು ಕೂಡ ನಮ್ಮ ಕೈದಾಗೆ ಅದ, ಕೆಟ್ಟ ಜೀವನ ಮಾಡ್ಕೋದು ಕೂಡ ನಮ್ಮ ಕೈದಾಗೆ ಅದ. ಈ ಒಳ್ಳೆ ಜೀವನ ಮಾಡ್ಕೊಳ್ಬೇಕು ಅಂತಂದ್ರ ನಮ್ಮಲ್ಲಿ ಅಪಾರವಾದ ತಾಳ್ಮೆ ಬೇಕಾಗ್ತದ, ಪ್ರಯತ್ನ ಬೇಕಾಗ್ತದ ಮತ್ತು ಅಪಾರವಾದ ನಮ್ಮ ಉತ್ಸಾಹನೂ ಬೇಕಾಗ್ತದ. ಪರೀಕ್ಷೆಗಳು ಆಗ್ತಾ ಇರ್ತಾವ, ಎಲ್ಲವೂ ಇಲ್ಲಿ ಸುಲಭವಾಗಿ ಬಾಯಿಗೆ ಬಂದು ಬೀಳಲ್ಲ. ಮನೆಯಲ್ಲಿ ಪದಾರ್ಥಗಳಿಂದ ನಾವು ಅಡಿಗೆ ಮಾಡಿದಾಗ ಉಣಕ ಆಹಾರ ಸಿದ್ಧ ಆಗ್ತದ. ಪದಾರ್ಥಗಳು ಎಲ್ಲ ಅಂದ್ರ ಮಾತ್ರಕ್ಕೆ ನಮ್ಮ ಹಸಿವು ನೀಗ್ತದ ಅಂತಿಲ್ಲ. ಅದಕ್ಕಾಗಿ ಒಂದಿಷ್ಟು ನಾವು ಪರಿಶ್ರಮ ಪಡ್ಬೇಕಾಗ್ತದ, ಒಂದಿಷ್ಟು ಅಡಿಗೆ ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾಗ್ತದ. ಅದೇ ರೀತಿಯಾಗಿ ಈ ಬದುಕಿನಲ್ಲಿ ಕೂಡ ಒಂದಿಷ್ಟು ಸೋಲುಗಳು, ಒಂದಿಷ್ಟು ನೋವುಗಳು, ಒಂದಿಷ್ಟು ಅವಮಾನಗಳು ಅವಾಗ ಬರ್ತಾ ಇರ್ತಾವ. ನಾವು ಉತ್ತಮ ವ್ಯಕ್ತಿ ಆಗುವ ಸಂದರ್ಭದಲ್ಲಿ ಯಾವಾಗ ಉತ್ತಮ ವ್ಯಕ್ತಿ ಆಗ್ತೀವಿ, ಹಂಗೆ ಉತ್ತಮ ವ್ಯಕ್ತಿತ್ವ ಅಳವಡಿಸ್ಕೊಂತ ಹೋಗ್ತೀವಿ. ಇವುಗಳ ಎಲ್ಲದರ ಮಧ್ಯದಲ್ಲಿ ಅವಾಗ ನಮ್ಮ ಒಳ್ಳೆ ಸಮಯ ಶುರುವಾಗತ್ ಶುರುವಾಗ್ತದೆ. ಯಾಕಂದ್ರೆ ಉತ್ತಮ ಕಾರ್ಯಗಳು, ಉತ್ತಮ ಆಲೋಚನೆಗಳು ನಾವು ಶುರು ಮಾಡ್ಕೊಂಡ್ಬಿಟ್ಟಿವಿ. ಅವುಗಳ ಫಲ ನೀಡಕ್ ಒಂದಿಷ್ಟು ಸಮಯ ತಗೊಂಡಿರ್ತದ. ಅಲ್ಲಿವರೆಗೂ ನಮ್ಮಿಷ್ಟು ಒಂದು ಪರೀಕ್ಷೆಗಳಾಗ್ತಾವ. ಅವುಗಳನ್ನು ದಾಟಿ ನಿಂತೇವು ಅಂತಂತಂದ್ರೆ ನಮ್ಮ ಜೀವನದಲ್ಲಿ ಉತ್ತಮ ಸಮಯ ಬರಕ್ ಶುರುವಾಗ್ತದೆ. ಉತ್ತಮ ಸಮಯ ಬರಕ್ ಶುರುವಾಯ್ತು ಅಂತಂತಂದ್ರ ಮುಂದೆ ಒಳ್ಳೇದೇ ಕಾರ್ಯಗಳನ್ನ ಮಾಡ್ತಾ ಹೋಗ್ಬೇಕು. ಅಲ್ಲಿ ಮೈ ಮರಿಬಾರ್ದು. ಯಶಸ್ಸು ಸಿಕ್ಕ ನಂತರ, ಸಫಲತೆ ಸಿಕ್ಕ ನಂತರ ನಾವು ಮೈ ಮರ್ತು ಬಿಡ್ತೀವಿ, ನಮ್ಮ ಪ್ರಯತ್ನಗಳನ್ನ ನಿಲ್ಲಿಸ್ಬಿಡ್ತೀವಿ, ಕೆಟ್ಟ ಕೆಟ್ಟ ಆಲೋಚನೆಗಳು ಮತ್ತೆ ಶುರು ಮಾಡ್ಕೊಂಡ್ಬಿಡ್ತೀವಿ. ಆವಾಗ ಆ ಯಶಸ್ಸು ಕೂಡ ಬಹಳ ದಿನ ಉಳಿಯೋದಿಲ್ಲ, ಮತ್ತೆ ಕೆಟ್ಟ ಸಮಯ ಶುರುವಾಗ್ತದೆ. ಒಳ್ಳೆಯ ಸಮಯನೂ ಶುರುವಾದಾಗ ನಮ್ಮ ವರ್ತನೆ ಚೆನ್ನಾಗಿತ್ತು ಅಂತಂದ್ರ ನಾವು ಮತ್ತೆಷ್ಟು ಮುಂದೆ ಒಳ್ಳೆಯ ಸಮಯ ಕಾದಿರ್ತದ. ಮತ್ತು ಕೆಟ್ಟ ಸಮಯ ಶುರುವಾದಾಗನು ಕೆಟ್ಟ ಕೆಲಸನೇ ನಮ್ಮ ಇದು ಅಂದ್ರೆ ಮುಂದೆಂದೂ ಒಳ್ಳೆಯ ಸಮಯ ನಮಗ್ ಬರೋದೇ ಇಲ್ಲ.
ಕೆಟ್ಟ ಸಮಯದಲ್ಲೂ ಕೂಡ ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಮುಂದೆ ಒಳ್ಳೆ ಸಮಯಕ್ಕೆ ಬೀಜವನ್ನ ಈಗ ಬಿತ್ತಬೇಕು. ಒಳ್ಳೆಯ ಸಮಯದಲ್ಲಿಯೂ ಕೂಡ ಮುಂದಿನ ಒಳ್ಳೆಯ ಸಮಯಕ್ಕಾಗಿ ಬೀಜವನ್ನ ಹೀಗೆ ಬಿತ್ಕೊಂತ ಹೋಗ್ಬೇಕು. ಅಂದಾಗ ಮಾತ್ರ ಮುಂದೆ ಒಳ್ಳೆಯ ಸಮಯದ ಬೆಳೆ ನಮ್ಮನ್ನು ಬರಕ್ ಶುರು ಆಗ್ತದೆ. ಒಳ್ಳೆಯ ಸಮಯಕ್ಕಾಗಿ ನಾವು ಕಾಯುವ ಅವಶ್ಯಕತೆ ಇಲ್ಲ. ಒಳ್ಳೇದಾದ್ರೆ ಸಾಕು, ಒಳ್ಳೆ ವ್ಯಕ್ತಿಗಳಾದ್ರೆ ಸಾಕು. ಮತ್ತು ಒಳ್ಳೆ ಸಮಯ ವ್ಯಕ್ತಿಯನ್ನು ಒಳ್ಳೆಯವನನ್ನಾಗಿ ಮಾಡ್ತದಂತ ಏನೂ ಗ್ಯಾರಂಟಿ ಇಲ್ವೇ ಇಲ್ಲ. ಅದು ಮತ್ತೆಷ್ಟು ವ್ಯಕ್ತಿಯನ್ನ ಕೆಡಿಸಿರ್ತದೆ. ಯಾಕಂದ್ರೆ ನಾನು ಪ್ರಬಲ, ನಾನು ಸಬಲ ಅನ್ನುವ ಭ್ರಮೆಯಲ್ಲಿ ನಾವು ಒಳಗಾಗ್ಬಿಟ್ಟಿರ್ತೀವಿ. ನಾವು ಯಾವುದು ಪ್ರಬಲನೂ ಅಲ್ಲ, ಸಬಲನೂ ಅಲ್ಲ. ಹಿಂಗೆ ಪಲ್ಟಾಸ್ತು ಅಂತಂದ್ರೆ ನಾವು ಬಿದ್ದಿರ್ತೀವಿ. ನಮ್ಮ ಪರಿಸ್ಥಿತಿ ಉಲ್ಟಾ ಹೊಡಿತು ಅಂತಂದ್ರೆ ನಾವು ಬಿದ್ದಿರ್ತೀವಿ. ಪರಿಸ್ಥಿತಿ ಅನುಕೂಲ ಆಗದಂತ ಎದ್ ನಿಂತೀವಿ, ಮಾತಾಡ್ತೀವಿ, ಸೊಕ್ಕಿನ ಮಾತಾಡ್ತೀವಿ, ನಾನು ಅಂತೀವಿ, ಎಲ್ಲ ಅಂತೀವಿ. ಆದ್ರೆ ಪರಿಸ್ಥಿತಿ ಯಾವಾಗ ಹೆಂಗಾಗ್ತದ ಗೊತ್ತಿಲ್ಲ ಇಲ್ಲಿ. ಅದಕ್ಕೆ ಇದ್ದಂಥ ಪರಿಸ್ಥಿತಿಯನ್ನ ಸೊಗಸಾಗಿ ಅನುಭವಿಸ್ತಾ ಆನಂದಿಸ್ತಾ ಬದುಕನ್ನ ಸಾಗಿಸ್ಬೇಕು ಅಂತಂತಂದ್ರ ನಾವುಗಳು ಚೆನ್ನಾಗಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಹೋಗ್ಬೇಕು. ಒಳ್ಳೆತನವನ್ನು ನಮ್ಮಲ್ಲಿ ನಾವು ಸೇರಿಸ್ಕೊಳ್ತಾ ಹೋಗ್ಬೇಕು. ಧನ್ಯವಾದಗಳು.